ಅನ್ನವರು ಅಂದು ಬಹುಶಃ ಹೆಣ್ಮಕ್ಳು ಹುಟ್ಟ್ರೆ ಎಲ್ಲ ಹುಣ್ಣು ಹುಟ್ಟುತ್ತಿರು. ಆದ್ರೆ ಕವಿ ಬರಿತಾನ ಒಂದ್ ಕಡೆ, ಅಂದು ಕೈಯಲ್ಲಿ ಖಡ್ಗ ಹಿಡಿದು ಬ್ರಿಟಿಷರ ರುಂಡ ಚೆಂಡಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣಲ್ಲವೇ? ಕೈಯಲ್ಲಿ ಒನಕೆ ಹಿಡಿದು ಕಳ್ಳರಿಗೆ ಬುದ್ಧಿ ಕಲಿಸಿದ ಒನಕೆ ಓಬವ್ವ ಹೆಣ್ಣಲ್ಲವೇ? ಇಂದು ತಿಯಾರಿ ಜೈಲಿನಲ್ಲಿರ್ತಕ್ಕಂಥ ಕಳ್ಳರಿಗೆ ಬುದ್ಧಿವಾದ ಹೇಳಿ ಜೈಲಿನಿಂದ ಮುಕ್ತಗೊಳಿಸಿದ ಹ್ಯಾಟ್ರಿಕ್ ಹೀರೋ ಕಿರಣ್ ಬೇಡಿ ಹೆಣ್ಣಲ್ಲವೇ? P U C question paper out ಮಾಡಿದ ಭ್ರಷ್ಟ ಅಧಿಕಾರಿಗಳಿಗೆ ಬುದ್ಧಿ ಕಲಿಸಿದ ಸೋನಿಯಾ ನಾರಂಗ್ ಹೆಣ್ಣಲ್ಲವೇ? ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೆಣ್ಣಲ್ಲವೇ? ಉತ್ತರ ಕರ್ನಾಟಕದಲ್ಲ, ಇಡೀ ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ, ಆಂಧ್ರ ಪ್ರದೇಶ, ರಾಜಸ್ಥಾನದಲ್ಲಿ ಡೊಳ್ಳಿನ ಹಾಡ ಹಾಡುತ್ತಿರುವ ಯಜ್ಞಲಕ್ಕ ಅಕ್ಕ ಯಜ್ಞಲ್ ಡೊಳ್ಳಿನ ಹಾಡ ಹಾಡುತ್ತಿರುವ ಸುಮಿತ್ರಕ್ಕ ಮುಗುಳಿಯಾಳ ಹೆಣ್ಣಲ್ಲವೇ? ಹೆಣ್ಣು ಹುಣ್ಣಲ್ಲ, ಹೆಣ್ಣು ಹುಣ್ಣಲ್ಲ, ಹೆಣ್ಣು ನೀವೆಲ್ಲ ಅಕ್ಕ ಜಗದ ಕಣ್ಣು ಅಂತ ಕವಿ ಬರಿತಾ ಇದ್ದಾನೆ. ಹಂಗ ಎದ್ನಿಲ್ ತಂಗಿ, ತಂಗಿ ಎದ್ನಿಲ್ವ? ಬಹಳ ಅದ್ಭುತ ಭಜನಾ ದಾಟಿದೊಳಗೆ ಹಾಡಿರುವ ಒಂದ್ಸರಿ ಚಪ್ಪಾಳೆ ತಟ್ಟಿರುವ ಸಣ್ಣ ಹುಡುಗಿ ಅದೆಲ್ಲ. ಸಿರಿಕನಹಳ್ಳಿ ಸಕುಬಾಯಿ ಅಂತ ತಿಳಿದ ಬಹುಶಃ ಭಜನಾ ಪದ ಹಾಡಾಕತ್ರ ಕುತ್ತಾವ್ರೆಲ್ಲ ತಲೆ ತೂಗಾಕತ್ತಿದ್ರು ಸರ್. ಏನಪ್ಪಾ ಎಲ್ಲಿ ರಾಗ, ಎಂತ ಕಂಠ, ಕಂಠ ಸಾಮಾನ್ಯ ಅಲ್ಲ. ಈ ಕಂಠ ಇದ್ದವ್ರು ಬಂಟ ಅಂತ ಹೇಳ್ತಿಲ್ಲ, ಕಂಠ ತಂಗಿ ನಿಂದ ಬಂಟದಯ್ಯೋ ಬಂಟದ ಸಿರಿಕನಹಳ್ಳಿ ಸಕ್ಕುಬಾಯಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಬಹಳ ಅದ್ಭುತವಾಗಿ ಹಾಡಿರ್ತಕ್ಕಂಥ ಒಳ್ಳೆಯ ಕಲಾವಿದರು. ಇವತ್ತ ಬೆಳಗಾವಿ ಜಿಲ್ಲೆಯ ಮುಗುಳಿಯಾಳ ತಾಲೂಕದ ಕೀರ್ತಿಯನ್ನ, ಮಾಳಿಗರಾಯನ ಕೀರ್ತಿಯನ್ನ ಆಕಾಶದ ಎತ್ತರಕ್ಕೆ ಹಾರಿಸಿರ್ತಕ್ಕಂಥ ಸುಮಿತ್ರಕ್ಕ ಮುಗುಳಿಯಾಳ ನಾವೆಲ್ಲ ಯೂಟ್ಯೂಬ್ದಾಗ ನೋಡಿದೀವಿ, ನೀವು ಎಲ್ಲ ನೋಡಿದಿರಿ. ಅಂದು ಕಿತ್ತೂರು ರಾಣಿ ಚೆನ್ನಮ್ಮ ಕೈಯಾಗ ಖಡ್ಗ ಹಿಡಿದು ಕಾಟೇವಾಡೆ ಕುದುರೆಯಾಳಿ ಬ್ರಿಟಿಷರು ವಿರುದ್ಧ ಯುದ್ಧ ಮಾಡಿದಳು. ಇವತ್ತು ಇವತ್ತು ಏನಪ್ಪಾ ಅಂತ ಕೇಳಿದ್ರ, ಕಾಟೇವಾಡಿ ಕುದುರೆ ಹತ್ತಿ ಕೈಯಾಗ ಮೈ ಕಿಡದ ಬೀರದೇವರು ಮಾಳಿಗರಾಣಿ ಬೆಳೆಸಿದಕ್ಕೆ ಯಾರಂತ ಕೇಳಿದ್ರ ಮುಗುಳಿಯಾಳ ಸುಮಿತ್ರಕ್ಕಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದು ಹೌದು.
ಅಕ್ಕ, ಮುಂದಿನ ಸರಿ ನಿನ್ನ ಮೇಳನ ಹೇಳ್ತೀವಿ, ಕುದುರೆನೂ ಇಲ್ಲೇ ತರ್ತೀವಿ. ಕುದುರೆ ಹತ್ತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬೆಳೆಸಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಯಾರಂದ್ರ ಸಂಗೊಳ್ಳಿ ರಾಯಣ್ಣ ಹಾಡ ಹಾಡಬೇಕು ಮುಂದಿನ ಸಂಧಿಗೆ ಅಂತೇಳಿ ಜನ ನಿನಗೆ ಅಪೇಕ್ಷೆ ಕೊಟ್ಟಿದ್ದಾರೆ.
ಯಾರು? ಹಾ ಹೌದು ಹೌದ್ರಿ.
ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಮುಂದಿನ ಸಂಧಿಗೆ ಮುಗುಳಿಯಾಳ ಸುಮಿತ್ರ ಅಕ್ಕನ ಹಾಡ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಡ.
ಹಾ
ತಂದೆ ಕೆಂಚವ್ವ, ತಾಯಿ ಕೆಂಚವ್ವ, ತಂದೆ ಭರಮಣ ದೇವರ ಪುಣ್ಯವದನ್ನು ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಮ್ಮೆ ಸಡ್ಡು ಹೊಡೆದಂದ್ರ ಹಾಳುಗೋಡ್ಯಾಗಿನ ಮಣ್ಣು ಮಣ್ಣು ಉಚ್ಚಿ ಬೀಳ್ತಿತ್ತಂತ, ಮಣ್ಣು ಉಚ್ಚಿ.
ಹೌದು ಹೌದು.
ಅಂತ ಹಾಡನ ಮುಂದಿನ ಸಂದಿಗೆ ನಮ್ಮ ಅಕ್ಕ ಹಾಡ್ತಾಳ. ಈ ಸಂದಿನ ಒಳಗ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಹಾಡನ್ನು ಹಾಡಿದಿರಿ.
ಹಾ
ಈ ಮ್ಯಾಳದೊಳಗೆ ನಾನು ನೋಡಿದೆ, ಆ ಕಡೆ ತಾಳಿನವ್ರು ಬರ್ಸಿದ್ರು, ಈ ಕಡೆನೂ ಕೂಡ ಇಬ್ರು ಹುಡುಗರು ತಾಳ ಹುಡುಗರು ಬಹಳ ಚಂದ ಬರ್ಸಿರ್ತಮ್ಮ. ಬೀರು ಮತ್ತು ಶಂಕರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಸರ್. ಕವಿ ಬಾರ್ತಾನ ಒಂದ್ ಕಡೆ, ಹನಿಬಾರದಾಗ ನಿಮ್ಮ ಭವಿಷ್ಯ ಇಲ್ಲ, ಹನಿಬಾರದಾಗ ಭವಿಷ್ಯ ಇಲ್ಲ ನಿಮ್ಮದ, ಹನಿವಾರದಾಗ ಭವಿಷ್ಯ ಇಲ್ಲ. ಹನಿ ಮ್ಯಾಲ ಯಾವಾಗ ಬೆವರು ಸುರಿಸ್ತಿರೋ ಭೂಮಿಗೆ ಅವಾಗ ನಿಮ್ಮ ಭವಿಷ್ಯಕ್ಕೆ ಬೆಲೆ ಐತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಎದ್ದಿಲ್ಲ ತಮ್ಮ, ಎದ್ದಿಲ್ಲ. ತಾಳ ಬಾರಿಸಿದ ಹುಡುಗ ನೋಡ್ಬೇಕ, ಹನಿಬಾರದಾಗ ಅವನ ಕಲೆ ಇಲ್ಲ, ಹನಿ ಒಳಗೆ ಯಾವಾಗ ಬೆವ್ರ ಹನಿ ಬರ್ತಾ ಅವಾಗ ಅವನ ಕಲೆ ಸಾರ್ಥಕ ಆಗ್ಯದ ನೋಡಿಸ್ತಾರ, ಬೆವ್ರ ಹನಿ ಬಂದದ ಸರ್. ಹಿಂಗ್ ಯಾರು ಬೆವ್ರ ಹನಿ ಸ ಬರ್ತದ ನೋಡ, ಅವ್ರ ಕಲೆಗೆ ಬೆಲೆ ಬರ್ತದ. ತಮ್ಮ ಕುತ್ಕೋ ತಮ್ಮ, ಎಲ್ಲಿ ತಿನ್ನಾಗ್ತದೇನು ತಮ್ಮ, ಎಲ್ಲಿ ಸಿಕ್ಕಲ್ಲಿ ಉಗುಳಂಗಿಲ್ಲ, ಯಾಕಂದ್ರೆ ಇಲ್ಲ ಸ್ವಚ್ಛತಾ ಇರ್ತೈತಿ ಕಾರ್ಯಕ್ರಮ. ಅದಕ್ಕಿರ್ಲಿ, ನಾವು ಸ್ವಚ್ಛ ಭಾರತ ಅಂತ ಹೇಳುದು ಎಲ್ಲಿ ಸಿಕ್ಕಲ್ಲಿ ಉಗುಳುದು ಆಗ್ಬಾರ್ದು ಸಾಹೇಬ್ರು, ಬರೋಬ್ಬರಿ ಐತಿ ನಾ ಹೇಳೋದು. ಅದಕ್ಕಿರ್ಲಿ, ಒಟ್ಟಾರೆಯಾಗಿ ಭಾಳ ಶಂಕರು ಇರ್ಲಿ. ಯಾಕಂದ್ರೆ ಈ ನಿನ್ನ ಕಟಿಂಗ್ ಮೇಲೆ ಭಾಳ ಮನಸ್ಸು ಬಂದೈತಿ ನೋಡು ಅವ್ರಿಗೆ. ಇರ್ಲಿ ಇರ್ಲಿ, ಯಾಕಂದ್ರೆ ಇನ್ನು ಮುಂದಿಂದಾಗಿ ನಮ್ಮ ಡಗ್ಗ ಬಾರಿಸ್ತಕ್ಕಂಥ ಮಾನಿಂಗನ ಬಹಳ ಸುಂದರವಾಗಿ ಬರ್ಸ್ಯಾನ, ಧನ್ಯವಾದಗಳು ನಿನಗ. ಅವನು ಕೂಡ ಗೌರಣಿ ಬರುವಂಗ ಬಡ್ದಿತ್ತಮ್ಮ. ಇನ್ನ ಸಕುಬಾಯಿ ಈಕೆದ ಒಂದು ಮ್ಯಾಳದ ಸರ್, ಸಿರಿಕನಹಳ್ಳಿ ಸಕುಬಾಯಿ ಅಂದ್ರೆ ಈಕೆ ಮಾಳಿಗಿರಾಯನ ಮಾರ್ಗ ಹಾಡ್ತಕ್ಕಂಥ ಒಳ್ಳೆ ಒಬ್ಬ ಕಲಾವಿದಳು. ಇವತ್ತು ಸುಮಿತ್ರಕ್ಕನ್ ಜೋಡಿ ಬಂದಾಳಾಕೆ, ಆಕೆ ಹಿಮ್ಮ್ಯಾಳ ಹಾಡು ಹುಡುಗೆಲ್ಲ ಮುಮ್ಮ್ಯಾಳ ಹಾಡ್ತಕ್ಕಂಥ ಕಲಾವಿದಳು. ಅವರಿಗೆ ಇನ್ನ
ನಮ್ಮ ಮ್ಯಾಳಾಗ ಎಲ್ಲರಿಗೂ ಬೆವರು ಬರಬೇಕಾರೆ.
ಇನ್ನು ವಿಶೇಷವಾಗಿ ಆ ನಮ್ಮ ಹಿಂದೆ ಹಾಡ್ತಕ್ಕಂಥ ಕರಿಯಪ್ಪನ ಯಾರ ಮಾಲಿಂಗ್ಪುರದವ್ರನ್ನ ನೀ ಭಾಳ ಇನ್ನಟ್ಟು ಪ್ರಾಕ್ಟೀಸ್ ಮಾಡ್ಬೇಕನ್ನ. ಸುಮಿತ್ರಾಕಾಗಿ ಯಾಕೋ ಜಗ್ಗಿ ಹಿಡಿಯಾಕ್ತಿದ್ದಿ ಜರ, ಮುಂದೆ ಕುದುರೆ ಹೋಗ್ಬೇಕು ಹಂಗಾದ, ತಕ್ಕದೈ ತಕ್ಕದೈ ಎತ್ ಕುಣಿಬೇಕು ಹಂಗಾದ. ಅದಕ್ಕಿರ್ಲಿ, ಒಟ್ಟಾರೆಯಾಗಿ ಈ ಮೇಳಕ್ಕೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಈ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ಆ ಹಲವಾರು ಮಹಿಳೆಯರ ಹಣವನ್ನು ಕೊಟ್ಟಿದ್ದಾರೆ. ಎಲ್ಲರ ಹೆಸರನ್ನ ಒಮ್ಮೆ ಓದಿ ಹೇಳಿಬಿಡ್ತೇನೆ ಸರ್.